ಬಂತದು. ಆಗಲೇ ನೀವು ಹೇಳುವಾಗ ಒಂದು ಗಿರಿಮಲ್ಲಪ್ಪನವರು ಅಂತೇಳಿ ಒಂದು ಹೇಳಿದ್ರಿ.
ಮುಂದಾಸ್ತ ಗಿರಿಮಲ್ಲಪ್ಪನಾರ ಅಂದ್ರೆ ಇವ್ರ ಅಜ್ಜಾರ್ರಿ.
ಹಾಂ ಹಾಂ, ಬರೋಬರ್.
ಇವ್ರ ಅಜ್ಜಾರ್, ಇವ್ರ ಅಜ್ಜಾರ್ರಿ, ಇವ್ರ ಅಪ್ಪನ ಅಪ್ಪ.
ಇವ್ರ ಅಜ್ಜವರು, ಇವ್ರ ಅಪ್ಪವ್ರು ಅಪ್ಪವ್ರು.
ಹಾಂ, ಅಪ್ಪನ ಅಣ್ಣ.
ಹಾಂ ಹಾಂ, ಅವ ಭಾಳ ಭಾಳ ಇದರಿಂದ ಮಡಿವಾಳ ಹೆಸರು ಅಜ್ಜವ್ರು ಇದ್ದಾಗನು, garaga ದ ಅಜ್ಜವ್ರು ಇದ್ದಾಗನು ಅವರು ಇದೈತನ ಇಲ್ಲ.
ಅಜ್ಜವ್ರು ಇದ್ದಾಗಿದ್ರಿ ಅವ್ರು. ಇಲ್ಲ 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 ಇಲ್ಲ, ಆಗಿದ್ದಿರ್ಕಲ್ಲ. garaga ದ ಮುಡಪ್ಪನವ್ರು ನೋಡ್ದವ್ರು ಇವ್ರೊಬ್ರ ರೀ, ಈ ಅಜ್ಜಾರೊಬ್ರ.
ಹಾಂ ಏನು
garaga ದ ಮುಡಪ್ಪನವ್ರನ್ನ ನೋಡಿ ಆಶೀರ್ವಾದ ಪಡೆದವ್ರು ಈ ಅಜ್ಜಾರ ಅಷ್ಟೇ ರೀ.
ನನಗೆ ಹೊಗೆ ಆಗಿಲ್ಲ. ಆ ಹೊರಗ್ಲಿಂದ ಅದೊಂದೈತೆ, ತಗೊಂಡ್ಬರ್ತೈತೆ. ತೊಗೊಂಬಂದ್ಬಿಟ್ರೆ ಅವ್ನು ಹೊರಗ ಇಲ್ಲಿ ಹಾಕಿ ಕೊಟ್ಬಿಡ್ರ.
ಪೂಜಾ ಕುಂತವಂಗ ಕಂಕಣ ಕಟ್ಟಲಿಲ್ಲ, ಪೂಜಾ ಕುಂದತ್ತೆ ಅನ್ನ ನಮ್ಗ ಕಟ್ಟಲಿಲ್ಲ. ಹಂಗ ಯಾಕಂದ್ರೆ ಮತ್ತೆ ನಮ್ಗ ಕಂಕಣ ಕಟ್ಟಲಿಲ್ಲ.
ನಾವು ಜಂಗಮಕ್ಕೆ ಹಿಂಗೆ
ಅಲ್ಲ, ಮತ್ತೆ ಪೂಜಾ ಕುಂತವ್ರು
ಇಲ್ಲ ಇಲ್ಲ,
ಒಳಗೆ ಜಾತ್ರೆ ಹೋಗ್ರಿ.
ಮೊದಲೇ
ಭಕ್ತರಿಗೆ
ಪೂಜಾ ಕುಂತಿರ್ತಾವಲ್ಲ, ಮತ್ತೆ ಕೈಯಾಗಿರ್ಬೇಕು.
ನಮಗೆ ದೀಕ್ಷಾ
ಬರ
ಅಲ್ಲ, ಮತ್ತು ಅವ್ರು
ಅಜ್ಜಾರ
ಅವ್ರು ಕೊಟ್ಟ ನೀವು ಏನು ಇದ್ದವ್ರಿಗೆ ಏನು ಮಾಡ್ತೀವಿ ಮಾಡ್ತೀರಿ.
ಹೆಣ್ಮಕ್ಳು ಯಾರ್ದಾರು ಅವ್ರಿಗೂ ಕೊಟ್ಟು ಅವ್ರದ್ದೊಂದು.
ಹೆಣ್ಮಕ್ಳದ್ದು ಅಂದ್ರೆ ಏನು, ಗಂಡು ಮಕ್ಕಳದ್ದು ಅಂದ್ರೆ ಈಗ ಒಂದು ಮಕ ಈ ಕಡೆ ಆಗ್ಬಿಡ್ತಿ.
ಅಲ್ಲೊಂದ್ರಿ ಇಲ್ಲೊಂದು ನಡಕ ಅಡ್ಡಾಡಕ್ಕೆ ಗ್ಯಾಪ್ ಆಗ್ಬೇಕು.
ಅಲ್ಲ, ಈದ್ ಅದಕ್ಕೆ
ಇದು ಎಕ್ಸ್ ಇಲ್ಲ ಅಂತ ಇದನ್ನ ಹಾಕಿ.
ಏ ರೋಗ ಕೊಡಾಕಿ ಚಂದ ಕೊಂಡ್ರೆ ಕೈ ಕಟ್ಕೊಂಡ
ಇದ್ರ ಬಗ್ಗೆ ನಮಗೆ ಒಂದು ಸ್ವಲ್ಪ ಹೇಳ್ತೀರಿ ಅನ್ನಾರ?
ಹಾಂ, ಅವು ಗಡಿಗೆ ತಗೋರಿ.
ಅಲ್ಲ, ಹೇಳ್ತೀರಿ ಬರ್ರಿ.
ಅಲ್ಲಿ ನಿಮ್ ಗಂಡ
ನಮ್ಮ ಅವ್ರ.
ಇವ್ರು ಅದಾರಲ್ಲ ಮಂಡಳಪ್ಪರ.
ಏನು ಕೇಳೋದು ಹೇಳೋದು ನನ್ನ ಕಡೆ ಇಲ್ರಿ, ಗುರುಗಳ ತಡದನ್ನ.
ಹೌದು, ಬರ್ರಪ್ಪ
ಇದು ಅಂದಾನ್ ಸ್ವಾಮಿಗಳು ಇವ್ರ ಮೂಲ ಕರ್ತರು ಇವರು
ಒಂದು ನಿಮಿಷ. ಮೂಲ ಹಾಂ, ಮೊದಲು ಸ್ಟಾರ್ಟಿಂಗ್ ಅನ್ನದಾನೇಶ್ವರ ಸ್ವಾಮಿ.
ಕರ್ತರು ಅನ್ನದಾನ ಸ್ವಾಮಿಗಳು ಸ್ಟಾರ್ಟಿಂಗ್ ಅನ್ನದಾನ ಸ್ವಾಮಿಗಳು
ಹಾಂ, ಅವ್ರ ಗದ್ದಿಗೆ ಇಲ್ಲೇ ಗದ್ದಿಗೆ ಆಗಿದೆ.
ಇವರು. ಇಲ್ಲಿ ಅದು ಎರಡನೇದವ್ರು ಇವರು ಶರಂತಯ್ಯನವರು
ಹಾಂ ಹಾಂ. ಈ ಕುಮಾರೇಶ್ವರ ಮಠಕ್ಕೆ ಎರಡನೇದ ಸ್ವಾಮಿಗಳು, ಅವ್ರ ಹೆಸರು
ಎರಡನೇದವ್ರು. ಶರಂತಯ್ಯ ಸ್ವಾಮಿಗಳು.
ಚರಂತಯ್ಯ ಸ್ವಾಮಿಗಳು. ಹಾಂ ಹಾಂ, ಎರಡನೇದಕ್ಕೆ.
ಅವರ ಕುಮಾರ ಸ್ವಾಮಿಗಳು.
ಓಹೋ, ಇದು ಕುಮಾರೇಶ್ವರ. ಬಟ್ ಕುಮಾರೇಶ್ವರ ಮಠ ಅನ್ನೋದು ಮೊದಲಿಂದನ ಐತಿ, ಮೊದಲಿಂದನ ಐತೆ ಐತಿ.
ಅವಾಗಿದ್ರು ರೀ ಮಠಗಳು ವಿರಕ್ತ ಮಠಗಳನ್ನ ಖರೆ ಖರೆ.
ಹಾಂ, ವಿರಕ್ತ ಮಠಗಳು ಕರೆ. ಹ್ಞೂ,
ಅಲ್ಲಿ ಸತ್ಪುರುಷರು ಯಾರು ಸ್ವಾಮಿಗಳು ಹಾಕಾರ ಅವ್ರ ಹೆಸರು ಬರ್ತದೆ.
ಹೌದು, ಬಂದು ಬಿಡ್ತತೆ.
ಈಗ ವಿರಕ್ತ ಮಠ
ಹ್ಞೂ,
ಎಲ್ಲ ಮಠಗಳು ವಿರಕ್ತ ಮಠಗಳನ್ನ.
ಹೌದು.
ಹಾನಗಲ್ ಕುಮಾರಸ್ವಾಮಿಗಳದ್ದು ವಿರಕ್ತ ಮಠನ, ಅವ್ರ ಕುಮಾರಸ್ವಾಮಿಗಳಂತ ಪ್ರಸಿದ್ಧ ಆಗಿ ಹೋದ್ರು ಅವ್ರ ಹೆಸರು.
ಹಾಂ, ಹೌದು.
ಹಂಗೆ ಇದು ಪ್ರಸಿದ್ಧ ಆಗಿ ಮಠ ಕಟ್ಸಿರಿ.
ಯಾವುದು?
ಈ ಮಠ ಕಟ್ಟಿಸ್ತಾರ ಇವರ.
ಹೋ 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 ಹೋ.
ಆ ಕುಮಾರಸ್ವಾಮಿ ಮಠ ಆತೆ.
ಹಾಂ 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 ಹಾಂ. ಈ ಗದ್ದಿಗೆ ಮೂಲ ಗದ್ದಿಗೆ.
ಆ ಒಳಗೆ ಸಿದ್ಧಲಿಂಗ ಸ್ವಾಮಿಗಳು
ನಾವೀಗ ಮೂಲ ಗದ್ದಿಗೆ ಕುಮಾರೇಶ್ವರ ಮಠದ ಹಳೆಯ ಮೊದಲಿನ ಅಧಿಕಾರಿಗಳು, ಪಟ್ಟಾಧಿಕಾರಿಗಳು ಏನಿದ್ರು ಅದರ ಮೂಲ ಗದ್ದಿಗೆಗಳನ್ನು ನೋಡ್ತಾ ಇದ್ದೀವಿ.
ಮೂರನೇದವ್ರು
ಮೊದಲನೇ ಸ್ವಾಮಿಗಳ ಗದ್ದಿಗೆ, ಎರಡನೇ ಸ್ವಾಮಿಗಳ ಗದ್ದಿಗೆ, ಮೂರನೇ ಸ್ವಾಮಿಗಳ ಗದ್ದಿಗೆ. ಇವರು ಕುಮಾರೇಶ್ವರದ ಇದಕ್ಕೆ ಹೆಸರು ಜಾಸ್ತಿ ಇದಾಗಿತ್ತು.
ಆಶೀರ್ವಾದ ಅವ್ರ ಮಡವಾಳದನ್ನ ಆಶೀರ್ವಾದ,
ಗುರು ಕುಮಾರೇಶ್ವರ ನಮಃ.
ಮಡವಾಳದನ್ನ ಆಶೀರ್ವಾದ ಪಡೆದವ್ರು ಅವ್ರು.
ಹಾಂ, ಗುರು ಸಿದ್ಧಲಿಂಗ ಮಹಾಸ್ವಾಮಿಗಳು ಅವರು ಮಡಿವಾಳಪ್ಪ ಅಜ್ಜ ಅವ್ರ ಜೊತೆ ಇದ್ದವರು ಗದ್ದಿಗೆ ಅದು.
ಮಡವಾಳದನ್ನ ಆಶೀರ್ವಾದ ಪಡೆದಾರ ಅಂತ ಕುಮಾರ ಸ್ವಾಮಿಗಳು ಕರೀರಿ ಅವ್ರು.
ಹಾಂ,
ಕುಮಾರಸ್ವಾಮಿಗಳು ಗುರುಗಳವ್ರ.
ಕುಮಾರ ಸ್ವಾಮಿಗಳ ಗುರುಗಳು ಗುರು ಸಿದ್ಧಲಿಂಗ ಸ್ವಾಮಿಗಳು ಒಳಗೆ ಗದ್ದಿಗೆ ಮಾಡಿದಾರ. ಅವರು ಮಡಿವಾಳಪ್ಪ ಅವ್ರ ಜೊತೆ Garaga ದ ಮಡಿವಾಳ ಸ್ವಾಮಿ ಜೊತೆ ಇದ್ದವರು.
ಕುಮಾರಜ್ಜ ಕುಮಾರಜ್ಜ ಅಂತ. ಅಂದ್ರೆ ಗುರುಗಳ ಹೆಸರು ಕರಿತಾರೆ ಮರಿಗಳಿಗೆ.
ನಂತರ ಇವರಿಗೆ
ಇವ್ರ ಹೆಸರು ಗುರುಗಳು ಕುಮಾರಸ್ವಾಮಿಗಳ.
ಗುರುಗಳು ಕುಮಾರಸ್ವಾಮಿಗಳು.
ಇವರು ಮಠ ಕಟ್ಟಿಸ್ತಾವ್ರ.
ಹಾಂ
ಇವ್ರು ಮರಿ ಅವ್ರ.
ಹಾಂ, ಯಾರು ಆಶೀರ್ವಾದ ಆಗೈತಿ.
ಅವ್ರಿಗೆ ಆಶೀರ್ವಾದ ಆಗೈತೆ ಅಜ್ಜ.
ಗುರು ಸಿದ್ಧಲಿಂಗ ಸ್ವಾಮಿಗಳು ಗುರು ಕುಮಾರೇಶ್ವರಕ್ಕಿಂತ ಸಣ್ಣವರು, ಅವ್ರ ಆಶೀರ್ವಾದ ಆತು, ಅಜ್ಜನ ಆಶೀರ್ವಾದ ಆತು.
ಮಡವಾಳದನ್ನ ಆಶೀರ್ವಾದ ಅವ್ರು.
ಹಾಂ, ಹೌದು.
ಇವ್ರು ಇದ್ದಾಗ ಬರ್ತಿದ್ರ ಅವ್ರ.
ಹಾಂ
ಅವರು ಇವರು ಗುಡಿಸಲಾಗಿದ್ದಾಗ ಗುಡಿಸಲು ಇವ್ರದ್ದು.
ಹಾಂ ಹಾಂ, ಇನ್ನೂ ಮಠ ಇಲ್ಲಾರ್ದಾಗ.
ಗುಡಿಸಲದ ಗುಡಿಸಲಿದ್ದಾಗ ಸಿದ್ಧಲಿಂಗ Garaga ದ ಮಡಪ್ಪನವರು, ನವಲ್ಗುಂದ ನಾಗಲಿಂಗಪ್ಪನವರು, ವಿಶ್ವನಾಥ್ ಶರೀಫ್ನವರು, ಸಿದ್ದಾರೂಢರು, ಅಂಕಲ್ಗೆ ಅಡಿಯಪ್ಪ ಅಜ್ಜ, ಇವರಷ್ಟರು ಇಲ್ಲಿ ಬರ್ತಿದ್ರು.
ಹಾಂ ಹ್ಞೂ ಹ್ಞೂ ಹಾಂ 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 ಹಾಂ
ಅವ್ರು ಬಂದು ಅವರು ಒಟ್ಟು ಪ್ರಸಾದ ತಿಂದು ಹೋಗಿಬಿಡೋರು ಇವರು.
ಹಾಂ, ಅಂಚಲಿಗೆ ಒಳಗೆ ಮಠ ಐತೇನ್ರಿ ಈಗ ಅವ್ರದ್ದು?
ಹಾಂ, ಹಂಗೆ ದೊಡ್ಡ ಮಠ ಐತೆ ಅಡವಪ್ಪಜ್ಜನ ಮಠ.
ಅಂಚಲಿಗೆ ಒಳಗೆ ಅದು ದೊಡ್ಡ ಮಠ ಐತೆ, ಅಡಿವಪ್ಪಜ್ಜ. ಹಾಂ ಹಾಂ ಹಾಂ
ಅಂಕಲ್ಗೆ ಜೀರ್ಗೊಡ್ದ ಇದ್ರಾಗಿದ್ರು ಅವರು, ಕಂತ್ರ್ಯಾಗ ಕುಂತಿದ್ರು.
ಹಾಂ
ಮಡಪ್ಪನವ್ರು ಹೋಗಿ ಇಲ್ಲೇ ಕುಂಡ್ರೆ ಬಿಡೋದನ್ನ ಜಾಗ ಅಂತ ಹೇಳಿದ್ರು ಅವ್ರು.
ಹಾಂ ಹಾಂ ಹಾಂ.
ಆಗ ಎಲ್ಲಿ ಬಿಡ್ಬೇಕಪ್ಪ ಅಂದ್ರೆ ಅಲ್ಲಿ ಹೋಗಿ ಬಿಡ ಅಂತಲೇ ಅಲ್ಲಿ ಹೋಗಿ.
ಅಂಚಲಿಗೆ ಹೋದ್ರು ಅವ್ರು.
ಆ ಹೊಸಳ್ಳಿ ಬೂದಿ ಸ್ವಾಮಿ ಅವಂಗೂ ಅದನ್ನ ಹೇಳಿದ್ರು.
ಹಾಂ ಹಾಂ.
750 ವರ್ಷ ಬದುಕಿದ್ದ ಅವನು.
750 ವರ್ಷ.
ಈ ಮರಣ ಬಂದ ಕೂಡಲೇ ಮಸ್ತಕ್ಕೆ ಏರ್ಸ್ಕೊಂಡು ಕುಂತು ಬಿಡೋರು.
ಹಾಂ ಹಾಂ
ಮಸ್ತಕ್ಕೆ ಏರ್ಸ್ಕೊಂಡು ಬಂದ ಕೂಡಲೇ ಅದು ದಾಟಿ ಹೋಗಿಬಿಡೋದು, ಅದು ಮತ್ತೆ ಬೆಳೆ ಬಿಡೋರು.
ಹಾಂ ಹಾಂ
ಆ ಬಳಿಕ ನವಲ್ಗುಂದ ನಾಗಲಿಂಗಪ್ಪ ಶಿಶುನಾಳ ಶರೀಫ ನೀವು ಗರಗದ ಮಡಪ್ಪನವ್ರು ಹೋದಾಗ, ಏ ಬೂದಿ ಸ್ವಾಮಿ ಎಷ್ಟು ದಿನ ಇರೋ ನೀನು ಬಿಡದನ ಅಂಗಿ ಅಂದ್ರೆ, ಯಪ್ಪ ಬಿಡ್ತೇನೆ, ಎಲ್ಲಿ ಬಿಡು?
ಹಾಂ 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 ಹಾಂ. ಈಗ ಅದು ಬೂದ್ಗುಡ್ಡ ಐತಲ್ಲ, ಅಲ್ಲ ಹೊಸಳ್ಳಿ ಹತ್ರ.
ಹೊಸಳ್ಳಿ, ಅಲ್ಲಿ ಹೊಸಳ್ಳಿ, ಹೊಸಳ್ಳಿ ಬೂದಿ ಸ್ವಾಮಿ, ಬೂದನ ಗುಡ್ಡ ಬೇರೆ,
ಹೌದು. ಹಾಂ, ಸವಣೂರು ತಾಲೂಕು ಹೊಸಳ್ಳಿ. ಹೊಸಳ್ಳಿ.
ಹೊಸ ಇದ್ರಿ ಗದಗ ತಾಲೂಕು ಇದ್ರಿ ಕುಲ್ಕೋಟಿ, ಕುಲ್ಕೋಟಿ ಅದು ಹೊಸಳ್ಳಿ, ಹೊಸಳ್ಳಿ, ಹೊಸಳ್ಳಿ ಬೂದಿ ಸ್ವಾಮಿ ಅಲ್ಲಿ ಹೋಗಿ ಬಿಟ್ರು ಅವರು.
ಹ್ಞೂ. ಹಾಂ ಹಾಂ. ಇಲ್ಲ. ಹಾಂ ಹಾಂ. ಹುಲ್ಕೋಟೆ ಅಂತ ಹೊಸಕಳ್ಳ ಐತಿ. ಹಾಂ ಹಾಂ ಹಾಂ
ಅಲ್ಲಿ ಬಿಟ್ಟ ಕೂಡಲೇ ಅಲ್ಲಿ ಅವ್ರದ್ದು ಗದ್ದಿಗೆ ಆದ ಚಲೋ ಆಯ್ತು ಅದು ಮಠ.
ಹಾಂ
ಅಲ್ಲಿ ಅದು ಬಿಟ್ರೆ ಅವ್ರಿಗೆ ಅದನ್ನು ಹೇಳಿದ್ರು. ಇಲ್ಲಿ ತಿರ್ಗಾಡ್ತಿದ್ರಾಗ ಇವ್ರು ಕುಂತಿದ್ರು, ಅಲ್ಲಿ ಹೋಗಿ ಇವ್ರು ಬಿಡಂತ ಮಾಡಪ್ಪನವ್ರು ಹೇಳ್ಯಾರ.
ಹಾಂ ಹಾಂ ಹಾಂ
ಹಂಗೆ ಅಡ್ಡಾಡ್ಕೊಂತ ಹೋಗ್ಯಾವ್ರು. ಇದು ಅಷ್ಟಾಗಲಿ ನಾಗಲಿಂಗಪ್ಪ ಮಡವಾಳಪ್ಪ ಅಹಮದಾಬಾದ್ಗೆ ಹೋದಾಗ, ಅಹಮದಾಬಾದ್ದಾಗ ಈಶ್ವರ ಸಣಕಲ್ ಇಲ್ಲಿ charitre ಬರುವಾಗ ಅವ್ರು ಹೇಳ್ತಿದ್ರು, ಇಲ್ಲೇ ಬರ್ತಿದ್ರು ಅವ್ರು.
ಹಾಂ. ಹ್ಞೂ ಹ್ಞೂ.
ಇಲ್ಲಿ ಬರ್ದ್ರೆ ಅವ್ರು ಹೇಳ್ಯಾರ, ಆತ್ರಿ ಕುಮಾರಪ್ಪನವರಿಂದ ಇದು ಇದಾಗೈತೆ, ಜಾತ್ರೆ ಸ್ಟಾರ್ಟ್ ಆಗೈತೆ ಅಂತ ಅವ್ರು ಇದ್ರೊಳಗೆ ಹಾಕ್ಯಾರ ನೋಡಿ.
ಹಾಕ್ಯಾರ,
ಕುಮಾರಸ್ವಾಮಿಗಳ ಜಾತ್ರೆಯಿಂದ ಸ್ಟಾರ್ಟ್ ಮಾಡ್ಯಾರ.
ಸ್ಟಾರ್ಟ್ ಮಾಡ್ಯಾರ ಅಂತೇಳಿ.
ಹಾಕ್ಯಾರ ನೋಡಿ ಸಣ್ಕಲ್ಲ. ಅವ್ರು ಬಂದು ಹೇಳ್ತಿದ್ರು ಇಲ್ಲಿ ಸಣ್ಕಲ್ಲ ಅವ್ರು, ಅಲ್ಲಿ ಮಿಲ್ನ್ಯಾಗ ಹೊರಗೆ ಹಾಕ್ಯಾರಂತ ಇವ್ರು ಇಬ್ಬರನ್ನು.
ಬರೋ. ಹಾಂ ಹಾಂ
ಹೊರಗೆ ಒಳಗೆ ಬಿಡ್ಲಿಕ್ಕೆ ಕೂಡಲೇ ಹೊರಗೆ ಹೋಗಿ ಕುಂತ ಕೂಡಲೇ ಅವ್ನ ಮಿಲ್ ಉರಿಯಾಕೈತೆ ಅಂತ ಅಲ್ಲಿ ಕೇಳಿ ಹಿಂಗೆ ಆದ ಕೂಡಲೇ ಹೋಗಿ ಕರಿಯಾಕೆ ಹೋದ್ರಂತ, ತಪ್ಪಾತ್ ಬರ್ರಿಪ್ಪ ಇದು ಮಾಡ್ರಿ ಅಂತ ಹೇಳಿ ಇಲ್ಲಿಂದ ಕೈ ಮಾಡಿ ನಿಂದಿರ್ಸ್ಯಾರ ಅವ್ರು.
ಹಾಂ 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 ಹಾಂ
ಅಲ್ಲಿ ಬಂದ್ರಿ, ಬಂದು ನಾನು ಕರ್ಕೊಂಡು ಹೋಗಿ ಫೋಟೋ ತೆಗ್ಸ್ಯಾರ. ಆ ಫೋಟೋ ಸಿಕ್ಕಿಲ್ಲ ಅವ್ರಿಗೆ, ಇದ್ರ ಹಾಕ್ತಿದ್ರು ಅವ್ರು ಅಂದ್ರೆ ಹೇಳ್ತಿದ್ರು ಸಣ್ಣ ಎಷ್ಟು ನೋಡಿ.
ಹಾಂ. ಸಿಕ್ಕಿಲ್ಲ. ಬರ್ರಿ.
ಇವ್ರು ಬಂದಾಗ ಇವ್ರು ರೊಟ್ಟಿ ತಿಂದು ಹೋಗಿಬಿಡೋರು ಅವ್ರು ಮಡಪ್ಪನಾರ.
ಹಾಂ ಹಾಂ
ಏ ಬಿಡೋ, ನೀ ಏನು ಲಿಂಗ ಪೂಜೆ ಅನ್ಕೊಂತ ಕುಂಡ್ರವ, ನಾವೇನು ಹೋಗೋರು ಅಂದಾರ, ರೊಟ್ಟಿ ತಿಂದವ್ರು ಜಗಳ.
ಹಾಂ ಹಾಂ.
ಅವರು ಮೊದ್ಲ ಉಡಾಳ ನಾಗಲಿಂಗಪ್ಪ ಅವರು.
ಭಾಳ 300 400 300 ವರ್ಷದ ಹಳೆಯ ಗದ್ದಿಗೆಯಿಂದ ಇದು ಕಾಪಾಡ್ಕೊಂಡು ಬಂದಿದ್ದು ಇದೊಂದು ಹೆಚ್ಚಿನ ಇದು ಸಂಸ್ಕೃತಿ ಇದು.
ಹ್ಞೂ
ಆ ಹೊರಗಡೆಯಿಂದ ಒಂದು ಸ್ವಲ್ಪ ತಗೊಂತೀನಿ.
ಹೌದು. ಈ ಶಂಕರನ ಗುಡಿ ಈಗ ಸ್ಥಾಪನಾ ಅಜ್ಜಾರು ಮಾಡ್ಯಾರ. ಇದು ಅಜ್ಜಾರ 38ರಾಗ ಮಾಡ್ಯಾರ ಗುಡಿ.
ಇದು ಶಂಕರಲಿಂಗನ ಗುಡಿ ಅಲ್ರಿ? ಹಾಂ ಹಾಂ.
ಇಲ್ಲಿ ಶಕ್ತಿ ಗಡ್ಡಿ ಇತ್ತು ರೀ. ಇವ್ರು ಶಕ್ತಿ ಗಡ್ಡಿ ಇದ್ದಿಲ್ಲ ರೀ ಅಜ್ಜಾರು.
ಅದು 1 2 3 ಕುಮಾರೇಶ್ವರಕ್ಕಿನ ಇವರು ಗುರು ಸಿದ್ಲಿಂಗ.
ಅಜ್ಜಾರ್ದನ ರೀ ಇವ್ರದ ಜಾಗ ಎಲ್ಲ ಅಂಥದ್ದನ್ನ ಜಾಗ ಇವ್ರು ಮಾಡ್ಯಾರ, ಅವರ ಮಾಡಿದವ್ರು.
ಹಾಂ, ಸಿದ್ಧಲಿಂಗ ಸ್ವಾಮಿಗಳು ಇದ್ದಾಗನ ಇದನ್ನ. ಹಾಂ ಹಾಂ.
ಆ ಬಣಗಾರ ಸಮಾಜ ದ್ವಾರದಿಲ್ಲಿ ಅದು ಬದು ಇಲ್ಲ.
ಹೌದು, ಅದು ಶಂಕರಲಿಂಗ ದೇವಸ್ಥಾನ.
ನೆಳ್ಳಿಗೆ ನೆಳ್ಳಿಗಿರ್ರಿ, ನೀವು ಯಾವತ್ತೂ ನಮ್ಮ ಮಠದಾಗ ಸೇವೆ ಮಾಡ್ಕೊಂತ ಇರ್ರಿ ಅಂತ ಹೇಳಿ
ಹಾಂ ಹಾಂ. ಒಂದು ಶಿವ ಮಠ ಕಟ್ಕೊಟ್ರು.
ಈಗ್ಯೂ ಮಾಡ್ತಾರೆ.
ಬರ್ರಿ.